ಹಲೋ ಹಾಯ್ ನಮಸ್ತೆ ನಮಸ್ಕಾರ ಆ್ಯಂಡ್ ಸೊಲ್ಮೆಲ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ನಾನು ನಿಮ್ಮ ಆಲ್ರೌಂಡರ್ ಲಾಯರಮ್ಮ ಈ ವಿಡಿಯೋ ನೋಡ್ತಾನೆ ನಿಮಗೆ ಗೊತ್ತಾಗಿರ್ಬೋದು ಉಡುಪಿ ಕೋರ್ಟ್ನಲ್ಲಿ ಏನೋ ಜೋರಾಗಿ ಸೆಲೆಬ್ರೇಷನ್ ನಡೀತಾ ಇದೆ ಅಂತ ಎಸ್ ಆ ಸೆಲೆಬ್ರೇಷನ್ ಏನು ಅಂತ ಈ ನಮ್ಮ ಬ್ಯೂಟಿಫುಲ್ ಲೇಡಿ ಅಡ್ವೊಕೇಟ್ಸ್ ಹೇಳ್ತಾರೆ ನೋಡಿ ಕೇಳಿದ್ರಲ್ಲ ಬನ್ನಿ ನಮ್ಮ ಉಡುಪಿ ಕೋರ್ಟಿನ ವುಮೆನ್ಸ್ ಡೇ ಹೇಗಿತ್ತು ಅಂತ ನೋಡ್ಕೊಂಡು ಬರೋಣ thank <laughs> ಕರ್ನಾಟಕ ಹೈಕೋರ್ಟ್ನ ಜಸ್ಟಿಸ್ ಚಿಲಕೋಟ್ ಸುಮಲತಾ ಇವರನ್ನ ಚೀಫ್ ಗೆಸ್ಟ್ ಆಗಿ ಕರೆದಿದ್ರು ತುಂಬನೇ ಬ್ರೇವ್ ಇಂಟೆಲಿಜೆಂಟ್ ಅಂಡ್ ಡೈನಮಿಕ್ ಪರ್ಸ್ನಾಲಿಟಿ ಇವರದ್ದು ಒಂದಷ್ಟು ಎಕ್ಸೈಟಿಂಗ್ ಗೇಮ್ಸ್ ಕೂಡ ನಮ್ಮ ಕನ್ವೀನರ್ ಲವಿನಾ ಫೆರ್ನಾಂಡಿಸ್ ಅವರು ಕಂಡಕ್ಟ್ ಮಾಡಿದ್ರು ಹಾಗೂ ಹೀಗೂ ಮಾಡಿ ನನಗೂ ಒಂದೆರಡು ಪ್ರೈಸ್ ಬಂತು ಖುಷಿಯೋ ಖುಷಿ ಸೆಕೆಂಡ್ ಇವೆಂಟ್ ಅಡ್ವೊಕೇಟ್ ಅನ್ಸೇಟಾ ಮಾಬೆನ್ ಫಸ್ಟ್ ಪ್ಲೇಸ್ ಒಂದಷ್ಟು ಗೇಮ್ಸ್ ಗಳ ವಿಡಿಯೋಗಳಿವೆ ಬನ್ನಿ ನೋಡ್ಕೊಂಡು ಬರೋಣ ನೀವಂತೂ ತುಂಬಾನೇ ಎಂಜಾಯ್ ಮಾಡ್ತೀರಾ ಹಾಗೆ ಈ ಸೆಲೆಬ್ರೇಷನ್ ಪ್ರತಿ ವರ್ಷ ನಮ್ಮ ಉಲ್ಪಿ ಕೋರ್ನಲ್ಲಿ ನಡೀತದೆ ಈವನ್ ಕಿಡಿ ಅಡ್ವೊಕೇಟ್ಸ್ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ ಅಪ್ಪಾತಿ ಅಪ್ಪಾತಿ ತೇ ತೇಕು ಅಪ್ಪಾತಿ ಅಪ್ಪಾತಿ ತೇ ತೇಕು ಅಪ್ಪಾತಿ ತೋ जय हे अपति टेक टेक ना अपतिया अपति टेक टेक को अपति दो अपति कुत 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 अपा जय हे अननपाच जय अपति टेक टेक ना अपतिया अपति टेक टेक को अपति दो अपति कुत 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 अपा जय हे अननपाच जय ವುಮೆನ್ಸ್ ಡೇಗೆ ಒಬ್ರು ಸ್ಪೆಷಲ್ ವ್ಯಕ್ತಿಯನ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತೇನೆ ಶಿ ಇಸ್ ಅಡ್ವೊಕೇಟ್ ಲೆಕ್ಚರರ್ ಸಿಂಗರ್ ಡಾನ್ಸರ್ ಯೂಟ್ಯೂಬರ್ ಶಿ ಇಸ್ ಆಲ್ ರೌಂಡರ್ ಒಮ್ಮೆ ಈ ಚಾನೆಲ್ ಅನ್ನ ವಿಸಿಟ್ ಮಾಡಿ ಹಾಗೆ ಸಪೋರ್ಟ್ ಮಾಡಿ ನಮ್ಮ ವುಮೆನ್ಸ್ ಡೇ ಇಲ್ಲಿಗೆ ಮುಗಿತು ಅಂತ ಅನ್ಕೋಬೇಡಿ ಸೆಲೆಬ್ರೇಷನ್ ಅಭಿ ಬಾಕಿ ಹೇ ಈ ದಿನವನ್ನ ಇನ್ನೂ ಮೆಮೊರೇಬಲ್ ಆಗಿ ಇನ್ನು ಕಲರ್ಫುಲ್ ಆಗಿ ಮಾಡ್ಲಿಕ್ಕೆ ಯಾರು ಬಂದಿದ್ದಾರೆ ಅಂತ ನೀವೇ ನೋಡಿ ಚಪ್ಪಾಳೆಯೊಂದಿಗೆ ಸ್ವಾಗತಿಸೋಣ ಎಕ್ಸ್ಟ್ರೀಮ್ ಡ್ಯಾನ್ಸ್ ಅಕಾಡೆಮಿ ಉಡುಪಿ Naman, too, Tumman, enjoy my Thank you, Extreme, for making our date so special. video until then take care bye bye